ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಪ್ಲ್ಯಾಂಟ್ ಸ್ಟ್ಯಾಂಡನ್ನ ನೀವು ಈಗಾಗಲೇ ನನ್ನ ಚಾನಲಲ್ಲಿ ನೋಡಿರ್ಬೋದು, ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರಲ್ಲೊಬ್ಬರು ಕಮೆಂಟ್ ಮಾಡಿದರು, ಈ ಪ್ಲ್ಯಾಂಟ್ ಸ್ಟ್ಯಾಂಡ್ ಬಗ್ಗೆ ಮಾಹಿತಿ ಕೊಡಿ, ಹಾಗೆ ಪ್ಲ್ಯಾಂಟ್ಸ್ ಬಗ್ಗೆನೂ ಅಂತ. ಇದು ನಮ್ಮ ಅಕ್ಕನ ಮನೆಯಲ್ಲಿರುವಂಥ ಪ್ಲ್ಯಾಂಟ್ ಸ್ಟ್ಯಾಂಡು. ನಾನು ಹೋದಾಗ ವಿಡಿಯೋ ಮಾಡಿದ್ದೆ. ಇದರಲ್ಲಿ ಒಟ್ಟು 7 ಪಾಟ್ಗಳನ್ನು ಇಡ್ಬೋದು. ಇದು ಉದ್ದಕ್ಕಿದೆ ಇದು. ಆಮೇಲೆ ಸ್ಪೇಸ್ ಕೂಡ ಚೆನ್ನಾಗಿದೆ ಗಿಡಗಳನ್ನು ಇಡೋಕ್ಕೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಕ್ವಾಲಿಟಿ ಪರ್ಪಸು ಇದು ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರುವಂಥದ್ದು 1200 ರೂಪಾಯಿಗೆ ಪರ್ಚೇಸ್ ಮಾಡಿದಾಳೆ ಅವಳು. ಇದು ಸ್ಕ್ರೂ ಕೂಡ ಇದೆ ಹಾಕೋಕ್ಕೆ, 2 ಭಾಗ ಆಗುತ್ತೆ, ಆ ರೀತಿಯಾದಂಥದ್ದು ಜೋಡಿಸ್ಕೋಬೋದು. ಆಮೇಲೆ ನೀವು ಎಲ್ಲಿ ಬೇಕೋ ಅಲ್ಲಿ ಈಸಿಯಾಗಿ ಎತ್ತಿ ಇಡ್ಬೋದು, ಆ ಥರ ಇದೆ. ತುಂಬ ಚೆನ್ನಾಗಿದೆ. ನೀವು ಮನೆ ಡೆಕೋರೇಷನ್ ಮಾಡ್ತೀನಿ ಅಂದರೆ ಈ ಥರ ಪ್ಲ್ಯಾಂಟ್ ಸ್ಟ್ಯಾಂಡ್ ತಂದು ಅದರಲ್ಲಿ ಪಾಟ್ ಇಟ್ಟು ಡೆಕೋರೇಷನ್ ಮಾಡ್ಬೋದು. ಇನ್ನು ನೆಕ್ಸ್ಟು ಇದು 1000 ರೂಪಾಯಿ. ಇದು ಕೂಡ ಫ್ಲಿಪ್ಕಾರ್ಟಲ್ಲೇ ತಂದಿರುವಂಥದ್ದು. ಇದರಲ್ಲಿ 6 ಪಾಟ್ಗಳನ್ನು ಇಡ್ಬೋದು, ಅಷ್ಟು ಜಾಗ ಇದೆ. ನೀವು ಎಲ್ಲಿ ಬೇಕಾದರೂ ಅಲ್ಲಿ ಇಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ನಿಮ್ಮ ಮನೆಯಲ್ಲಿ ಎಲ್ಲಿ ಬಾಲ್ಕನಿನಲ್ಲಿ ಇಡ್ಬೋದು, ಬೆಡ್ರೂಮಲ್ಲಿ ಇಡ್ಬೋದು, ಹಾಲಲ್ಲಿ ಕೂಡ ಇಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದರಲ್ಲಿ ನಮ್ಮ ಅಕ್ಕ ಇಂಡೋರ್ ಪ್ಲ್ಯಾಂಟ್ಸ್ ಜಾಸ್ತಿ ಇಟ್ಟಿದ್ದಾಳೆ. ಅವ್ರ ಮನೆಯಲ್ಲಿ ಜಾಸ್ತಿ ಬಿಸಿಲು ಬರಲ್ಲ, ಹಾಗಾಗಿ ಸ್ವಲ್ಪನೇ ಬಿಸಿಲು ಬರುತ್ತೆ. ಇದು ಒಂದು ಕ್ರೊಶುಲಾ ಓವಾಟ ಅಂತ 2 ಗಿಡ ಇದೆ. ಅದು ಮನಿ ಪ್ಲ್ಯಾಂಟ್ ಇದೆ, ಆಮೇಲೆ ಬಿದಿರಿನ ಗಿಡ ಇದೆ, ರಬ್ಬರ್ ಪ್ಲ್ಯಾಂಟ್ ಇದೆ, ಸಕ್ಯುಲೆಂಟ್ಸ್ ಇದೆ. ಆ ಥರ ಎಲ್ಲ ಗಿಡಗಳನ್ನು ಅವಳು ಇಟ್ಟಿದ್ದಾಳೆ. ಅವರು ಬಾಲ್ಕನಿನಲ್ಲೇ ಇಟ್ಟಿದ್ದಾರೆ ಇದನ್ನು. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಸ್ನೇಕ್ ಪ್ಲ್ಯಾಂಟ್ ಕೂಡ ಇದೆ ಅವ್ರ ಹತ್ರ, ಅದು ಕೂಡ ಅಷ್ಟೇ ಚೆನ್ನಾಗಿ ಗ್ರೋತ್ ಇದೆ. ಬಾಲ್ಕನಿಯಲ್ಲಿ ಇಟ್ಟಿರೋದ್ರಿಂದ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಯಾವಾಗಾದರೂ ಒಂದು ಸಾರಿ ಮನೆ ಒಳಗಡೆನೂ ಇಟ್ಕೊತಾರೆ ಅವರು. ಈ ವಿಡಿಯೋ ಇಷ್ಟ ಆಗಿದ್ದರೆ, ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.